आमी गाडी चलयता सर, आमी कोणाले आजपर्यंत बी कोणाक दुखयला सर.
ಈ ವಿದ್ಯಾರ್ಥಿ ಮೃತಪಟ್ಟಿದ್ದು ನಮಗೆ ತುಂಬಾ ಆಘಾತವನ್ನು ಉಂಟು ಮಾಡಿದೆ ಸರ್. ಇಂಥ ಘಟನೆಗಳು ಎಲ್ಲಿ ನಡಿಬಾರ್ದು, ಯಾಕಂದ್ರೆ ತುಂಬಾ ಮನಸ್ಸಿಗೆ ನೋವನ್ನು ಉಂಟು ಮಾಡಿದೆ.
ಒಂದು ದೊಡ್ಡ ದುರಂತ ನಡೆದು ಹೋಗಿದೆ ಕಾರವಾರದ RTO ಕಚೇರಿ ಮುಂದೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಪಾಪ ಭೀಕರ ಒಂದು ಅಪಘಾತವಾಗಿ ಒಂದು ಚಿಕ್ಕ ಮಗು ಅಂದರೆ SLC ವಿದ್ಯಾರ್ಥಿ ಒಂದು ಮೃತಪಟ್ಟ, ಸ್ಪಾಟಲ್ಲಿ ಹೋದ ಪಾಪ. ಇದಕ್ಕೆ ಮೂಲ ಕಾರಣ ಈ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಅಂತ ಹೇಳ್ಕೊಂಡು ಇಲ್ಲಿಯ ಸ್ಥಳೀಯರೇ ಆರೋಪ ಮಾಡ್ತಾ ಇದ್ದಾರೆ. ಸರ್, ಏನಾಯಿತು ನಿನ್ನೆ?
ಆ್ಯಕ್ಚುಲಿ ನಿನ್ನೆ ಸಂಜೆವರೆಗೂ ಅವನು ಶಾಲೆಯಲ್ಲಿ ಅಭ್ಯಾಸ ಮಾಡ್ಕೊಂಡಿದ್ದ. ಸಂಜೆ ಲಾಸ್ಟ್ ಪೀರಿಯಡ್ಗೆ ಆಟ ಆಡ್ಕೊಂಡು ಕೂಡ ಚೆನ್ನಾಗಿದ್ದ. ಅವನಿಗೆ ಏನು ಸ್ವಲ್ಪ ಕಾಲಿಗೆ ಒಂದು ಚೂರು ಗಾಯ ಆಗಿತ್ತು, ಅದನ್ನು ತೋರಿಸುವ ಹೇಳಿ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಅಮ್ಮನ ಜೊತೆಗೆ ಹೋಗ್ತಾ ಇದ್ದ.
ಅಮ್ಮನ ಸಂಗಡ ಹೋಗಿದ್ದ,
ಆ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ RTO office ಹತ್ರ ಒಂದು ರೋಡ್ ಡೈರೆಕ್ಟ್ ಆಗಿ ಮೇಲೆ ಹೋಗುತ್ತೆ, ಬ್ರಿಡ್ಜ್ ಮೇಲೆ, ಫ್ಲೈ ಓವರ್ ಮೇಲೆ. ಇನ್ನೊಂದು ರೋಡ್ ನಮ್ಮದು ಟರ್ನಿಂಗ್ ಇದೆ. ಸೊ ಅಲ್ಲಿ ಆ ಸಂದರ್ಭದಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗಿದೆ. ಆ ಸ್ಥಳದಲ್ಲಿ ನಮ್ಮ ಈ ವಿದ್ಯಾರ್ಥಿ ಮೃತಪಟ್ಟಿದ್ದು ನಮಗೆ ತುಂಬ ಆಘಾತವನ್ನು ಉಂಟು ಮಾಡಿದೆ ಸರ್.
ಈಗ ಯಾರು ತಪ್ಪಂತ ಹೇಳ್ತೀರಿ ಇದರಲ್ಲಿ?
ಈಗ ಸ್ಥಳೀಯವಾಗಿ ನಾವು ಅಲ್ಲಿ ಇಲ್ದಿದ್ರು ಕೂಡ ಇದ್ದಂಥ ಜನಗಳು ಹೇಳಿದ ಪ್ರಕಾರ ಇದು ಮೆಡಿಕಲ್ ವಿದ್ಯಾರ್ಥಿಗಳು ವೇಗವಾಗಿ ಬಂದು ಹಿಂದಿನಿಂದ ಅವ್ರ ಗಾಡಿಗೆ ಹೊಡೆದಿದ್ದರಿಂದ ಆ ಬಾಲಕ ಹಾರಿ ಬಿದ್ದು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ ಅಂತ ಗೊತ್ತಾಗಿದೆ ಸರ್.
ಈಗ ಅವ್ರ ಅಮ್ಮನಿಗೆ ಯಾವ ರೀತಿ ಇದೆ?
ಅಮ್ಮನೂ ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಇದ್ದರು, ಇನ್ನೂ ICUದಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ ಸರ್.
ಸರ್, ತಾವೇನು ಹೇಳ್ತೀರಾ? ಈ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳಿಗೆ ಮೂರು ಸಮಸ್ಯೆ ಆಯಿತು. ಒಂದು ಸ್ಪಾಟಲ್ಲಿ ಹೋದ ಒಂದು ವಿದ್ಯಾರ್ಥಿ, ಇನ್ನೊಂದು ಸೆಕೆಂಡ್ ಒಂದು ಮಂಗಳೂರದಲ್ಲಿ ಇದ್ದಾರಂತೆ, ಈಗ ಥರ್ಡ್ ಇದು ವಿಷಯ.
ಈ ಮೆಡಿಕಲ್ ವಿದ್ಯಾರ್ಥಿಗಳನ್ನು ಇವರು 7 ಗಂಟೆ ನಂತರ ಇವರಿಗೆ ಹೊರಗೆ ಹೋಗೋದು ಅಧಿಕಾರ ಯಾರು ಕೊಡ್ತಾರೆ ಅಂತ ಅದು ಬೇಕು ಸರ್. ಅದೊಂದು ಪರಿಶೀಲನೆ ಮಾಡಬೇಕು.
ಸಂಬಂಧಪಟ್ಟವರು ಇದ್ರ ಬಗ್ಗೆ ಕ್ರಮ ಕೈಗೊಂಡ್ರೆ ಭಾಳ ಒಳ್ಳೆಯದು. ಯಾಕಂದರೆ ಪದೇ ಪದೇ ಕಾರವಾರದಲ್ಲಿ ಇಂಥ ಘಟನೆಗಳು ನಡೀತಾ ಇದೆ, ಸ್ಥಳೀಯರಿಗೆ ತುಂಬ ಬೇಸರ ಕೂಡ ಉಂಟಾಗಿದೆ. ಇನ್ನು ಸ್ಥಳೀಯರು ಕೂಡ ಜಾಗೃತವಾಗಬೇಕಾದ ಸಂದರ್ಭ ಬಂದಿದೆ ಅನಿಸ್ತಾ ಇದೆ.
ಸರ್, ಒಬ್ಬನೇ ಹುಡುಗ ಅಂತಲ್ಲ?
ಹೌದು ಹೌದು.
ಹೇಗಿದ್ದ ಹುಡುಗ ಕಲೀಲಿಕ್ಕೆಲ್ಲ?
ಒಳ್ಳೆ ಇದು ಸರ್, ಪ್ರತಿಭಾವಂತ ಹುಡುಗ. ಚೆಸ್ಸಲ್ಲಿ ಕೂಡ ಚೆನ್ನಾಗಿ ಆಡ್ತಿದ್ದ ಅವನು.
ನೀವು ಶಿಕ್ಷಕರು ಅವ್ರದ್ದು?
ಹೌದು, ನಾನು ದೈಹಿಕ ಶಿಕ್ಷಕ, ಇವರು ಗಣಿತ ಶಿಕ್ಷಕರು.
ಅವ್ರ ಶಿಕ್ಷಕರು
ಅಭ್ಯಾಸದಲ್ಲಿ ಹೌದು, ಅಭ್ಯಾಸದಲ್ಲಿ ತುಂಬ ಚೆನ್ನಾಗಿದ್ದ. ಡಿಸಿಪ್ಲಿನು ಹಾಗೆ ಇತ್ತು, ನೀಟಾಗಿ ಶಾಲೆಗೆ ಬರೋದು, ಹಾಗೆ ಚಿತ್ರಕಲೆನೂ ಚೆನ್ನಾಗಿ ಮಾಡ್ತಾ ಇದ್ದ. ಒಳ್ಳೆ ವಿದ್ಯಾರ್ಥಿ. ಭಾಳ ನೋವನ್ನುಂಟು ಮಾಡಿದೆ ಸರ್ ನಮಗೆ. ಶಿಕ್ಷಕರಾಗಿ ಅಂತಲ್ಲ, ಒಬ್ಬ ಮನುಷ್ಯನಾಗಿ ಇಂಥ ಘಟನೆಗಳು ಎಲ್ಲಿ ನಡಿಬಾರ್ದು. ಯಾಕಂದರೆ ತುಂಬ ಮನಸ್ಸಿಗೆ ನೋವನ್ನುಂಟು ಮಾಡಿದೆ, ಭಾಳ ಬೇಸರ ಆಗ್ತಾ ಇದೆ.
SSLCಯಲ್ಲಿ ಎಲ್ಲ ವಿದ್ಯಾರ್ಥಿ,
SSLCಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ.
खंयचे स्कूल आशिल्लो?
Union high school sir.
Union high school खंय ते?
माजाळी डॉक्टरा कडेन येवू लागिल्ले आमी.
खंय गेल्ले तरी तुमगेले हे?
माजाळीच्यान हॉस्पिटलाक येवू लागिल्ले. हांवें आनी पूत मेळ गेले. तीन लोक पिवन गेले
ते आमी तीग लोक आशिल्ले? टिबल रेट आशिल्ले?
बायकार.
टिबल रेट बायकार?
बायकार. हा, मागीर काल जीव काडले सर. आमी बी गाडी चलयता सर. कोणाले आजपर्यंत बी कोणाक दुखिल्लो सर. आमच्या काम कर, घरात काम कर.
एकच चल तुमकां. ಈಗ ಗೋವಾದಿಂದ ಕಾರವಾರಕ್ಕೆ ಬರುವ ಇದು ಹೆದ್ದಾರಿ ಬೈಪಾಸ್ ಆಗುತ್ತೆ. ಇದು ಬೈಪಾಸ್ ಈಗ ಹೋದರೆ ಮೇನ್ ಮುಂದ್ಗಡೆ ಹೋದರೆ ಮಂಗಳೂರು ರೋಡಿಗೆ ಹೋಗ್ತದೆ. ನಮ್ಮದು ಈ ರೋಡು ಮಂಗಳೂರಿಗೆ ಹೋಗ್ತದೆ. ಅದ್ರ ಒಳಗಿಂದ ಬಂದರೆ ಕಾರವಾರ ಸಿಟಿಗೆ ಬರ್ತದೆ. ಅಂದರೆ ಇದು ಸರ್ವಿಸ್ ರೋಡಿಗೆ ನಾವು ನೋಡ್ತಾ ಇದ್ದೇವೆ, ಸರ್ವಿಸ್ ರೋಡಿಗೆ ಬರ್ತದೆ. ಇಲ್ಲಿ ಸರ್ವಿಸ್ ರೋಡಲ್ಲಿ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಒಂದು ಹಂಪ್ ಆಗಿರಬೇಕು. ನಾನು ಪೊಲೀಸ್ ಇಲಾಖೆಗೆ ಮತ್ತು ಈ IRBಗೆ ಹೇಳ್ತಾ ಇದ್ದೇನೆ, ಇಲ್ಲಿ ಒಂದು ಹಂಪ್ ಬೀಳಬೇಕು. ಯಾಕಂದರೆ ಈ ಸರ್ವಿಸ್ ರೋಡಲ್ಲಿ ಏನಾಗ್ತದೆ ಅಂದರೆ ಕಾರವಾರಿಂದನೂ ಜನ ಗೋವಾಕ್ಕೆ ಹೋಗಬೇಕಾದ್ರೆ ಹೀಗೂ ಬರ್ತಾರೆ ಸರ್ವಿಸ್ ರೋಡಿಂದ. ಅಂದರೆ ಇಲ್ಲಿ ಹತ್ತಿರದಿಂದ ಜನ ಇದ್ದರೂ ಕೂಡ ಈ ಕಡೆಯಿಂದ ಬೈಕ್ ತೊಗೊಂಡು ಬರ್ತಾರೆ, ಆ ಕಡೆಯಿಂದ ಗಾಡಿ ಬರ್ತದೆ. ಮತ್ತೆ ಆ ನಾವು ಆಗೋದು ಪಕ್ಕ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಒಂದು ಹಂಪ್ ಆಗಿರಬೇಕು, ಅದು ದೊಡ್ಡ ಹಂಪ್ ಆಗಿರಬೇಕು. ಯಾಕಂದರೆ ಈ ಹಂಪ್, ಯಾಕಂದರೆ ಈ ಸರ್ವಿಸ್ ರೋಡಿಗೆ ಹಂಪ್ ಆಗಿದ್ರೆ ಎಂಥದ್ದು ಪ್ರಾಬ್ಲಮ್ ಇಲ್ಲ. ನಾವು ಹೈವೇಲಿ ಹಾಕೋದಲ್ಲ, ಸರ್ವಿಸ್ ರೋಡಿಗೆ ಹಾಕಬೇಕು. ಇಲ್ಲಿ ಒಂದು ಹಂಪ್ ಬಿದ್ದರೆ ಇದೇ ಸ್ಪಾಟಲ್ಲಿ ನಾನು ಕಾಣಿಸ್ತಾ ಇದೆ ನೋಡಿ, ಈ ಬ್ಯಾರೆಲ್ ಇದೆ, ಬ್ಯಾರೆಲ್ ಪಕ್ಕನೇ ಇಲ್ಲಿ ಹಂಪ್ ಆಗಿರಬೇಕು. ಈ ಹಂಪ್ ಆದರೆ, ಇಲ್ಲಿ ಹಂಪ್ ಆದರೆ ಖಂಡಿತವಾಗ್ಲೂ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಜನರು ಕೂಡ ಅದೇ ಹೇಳ್ತಾರೆ. ಸೊ ಅದೇ ರೀತಿಯ ಒಂದು ಅನಾಹುತ ಕೂಡ ಮುಂದೆ ಸಂಭವಿಸೋದಿಲ್ಲ. ಯಾಕಂದರೆ ಸರ್ವಿಸ್ ರೋಡಿಗೆ ಜನರು ಏನು ಮಾಡ್ತಾರೆ, ಆ ಕಡೆಯಿಂದ ಕಾರವಾರದಿಂದ ಜನ ಬಂದ್ಕೊಂಡು ಗೋವಾ ರೋಡಿಗೆ ಈ ರೋಡಿಗೆ ಹೋಗ್ತಾ ಇರ್ತಾರೆ. ಗೋವಾದವರು ಬಂದ್ಕೊಂಡು ಕಾರವಾರ ಸಿಟಿ ಹೋಗ್ಬೇಕು, ಈ ಕಡೆಯಿಂದ ಬರ್ತಾರೆ ಸಿಟಿ ಬರಬೇಕಾದ್ರೆ, ಮತ್ತೆ ಕ್ರ್ಯಾಶ್ ಹಾಕೋದು. ಅದಕ್ಕಾಗಿ ಇಲ್ಲಿ ಒಂದು ಹಂಪ್ ಆಗಲೇ. ಸಾಯಂಕಾಲ 7:30ಗೆ ನಡೆದಂಥ ಘಟನೆಯಲ್ಲಿ ಇಲ್ಲಿ ನೋಡಿ ಪಾಪ ಇದೇ ಸ್ಪಾಟಲ್ಲಿ ಆಗಿದ್ದದ್ದು. ಇಲ್ಲಿ ಇನ್ನೂ ಕೂಡ ಚಪ್ಪಲ್ ಕೂಡ ಇಲ್ಲೇ ಇದೆ, ನಾನು ಕಾಣಿಸ್ತಾ ಇದ್ದೇನೆ. ಅವ್ರ ಸ್ಲೀಪರ್ ಕೂಡ ಪಾಪ ಇಲ್ಲೇ ಇದೆ. ನಿನ್ನೆ ಒಂದು ದೊಡ್ಡ ಅಪಘಾತವಾಯಿತು ಇದೇ ಒಂದು ರಸ್ತೆಯಲ್ಲಿ. ಮೇಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಒಂದು ಪಾಪ ಒಂದು ತಾಯಿ ಮತ್ತು ಮಗು ಬರ್ತಾಯಿತ್ತು. SSLCಯಲ್ಲಿ ಕಲಿತಾ ಇದ್ದ ವಿದ್ಯಾರ್ಥಿ ಅವನು ಇದೇ ಒಂದು ಸ್ಪಾಟಲ್ಲಿ ಹಿಂದ್ಗಡೆಯಿಂದ ಬಂದ್ಕೊಂಡು ಮೇಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಬಂದ್ಕೊಂಡು ಅವನಿಗೆ ಹಿಂದ್ಗಡೆ ತಾಯಿ ಗಾಡಿಯನ್ನು ಹೊಡಿತಾ ಇದ್ಲಂತೆ. ಹಿಂದಿಂದ ಬಂದಂತಹ ಇವರು ಮೇಡಿಕಲ್ ಕಾಲೇಜ್ ಸ್ಟೂಡೆಂಟು ಇವರ ಒಂದು ವೆಹಿಕಲಿಗೆ, ಟೂ ವೀಲರ್ ವೆಹಿಕಲ್ಗೆ ಹೊಡೆದಿದ್ದಾರೆ. ಆ ರಭಸಗೆ ಪಾಪ ಆ ವಿದ್ಯಾರ್ಥಿ ಇದೇ ಸ್ಪಾಟಲ್ಲಿ ಸಾವನ್ನಪ್ಪದ ಪಾಪ ಆ ವಿದ್ಯಾರ್ಥಿ. ನಾನು ಕಾಣಿಸ್ತಾ ಇದ್ದೇನೆ ನಿಮಗೆ. ಇದು ಕಾರವಾರ ಗೋವಾ ಹೋಗುವ ಹೈವೇ. ಇದು ಈ ಹೈವೇಯಲ್ಲೇ ಆಗಿದಂಥ ಈ ಘಟನೆ ತುಂಬ ನೋವಾಗ್ತಾ ಇದೆ. ನಮ್ಗೆ ಮಾತಾಡಲಿಕ್ಕೂ ನೋವಾಗ್ತಾ ಇದೆ. ಯಾಕಂದರೆ ಚಿಕ್ಕ ಬಾಲಕ ಅವನು ಪಾಪ. ಹಂಪ್ ಆಗಿರಬೇಕು, ಇಲ್ಲ ಮತ್ತೆ ಅನಾಹುತ ಆಗೋದು ಪಕ್ಕ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. Thank you.